ಓಕೆ, ಸಂಜಯ್ ಅವರು ಏನಾದ್ರು ಹೇಳಿದ್ರ ನಿಮಗೆ ಅಥವಾ?
ಎಸ್ ಎಸ್ ತುಂಬಾನೇ ಇದೆ. ಅದ್ರ ಬಗ್ಗೆ ನೆಕ್ಸ್ಟ್ ಅದೇ ಕಮಿಂಗ್ ಡೇಸ್ ಅಲ್ಲಿ ಒಂದು ಒಳ್ಳೆ ಬ್ಯೂಟಿಫುಲ್ ಅಪ್ಡೇಟ್ ಕೊಡ್ತೀನಿ. So yeah, something is going on ಅದಕ್ಕೆ.
ಅಪಾರ್ಟ್ ಫ್ರಮ್ ಕೆಡಿ ನಿಮಗೆ ಬೇರೆ ಯಾವ್ಯಾವ ಸಿನಿಮಾ ನಡೀತಾ ಇದೆ ಮತ್ತು ಏನು ನಡೀತಿದೆ ಫ್ಯೂಚರ್ ಪ್ರಾಜೆಕ್ಟ್ಸ್ ಬಗ್ಗೆ?
ಆ, ಒಂದು ಉಮ್, ಏನಂತಾರೆ, ಬಾಯಿಗೆ ಬಂದಿದ್ ಕೈಗೆ ಬರ್ದಿ ಬಂದಿಲ್ಲ ಅನ್ನೋ ಒಂದು ಆ, ಬೇಜಾರು ಈ ಒಂದು ಮಂತ್ ಅಲ್ಲಿ ಇದೆ. ಯಾಕೆ ಅಂದ್ರೆ ಇದೇ ಡೆವಿಲ್ ಚಿತ್ರಕ್ಕೆ ನನ್ನ ಫೋಟೋ ಶೇರ್ ಆಗತ್ತೆ ಆಸ್ ಆಡಿಷನ್ ಅಲ್ಲಿ. ಸೊ ಒಂದು ಬ್ಯೂಟಿಫುಲ್ ಕ್ಯಾರೆಕ್ಟರ್ ಇತ್ತು, ಸೆಲೆಕ್ಟ್ ಆಗಿತ್ತು. ಅಂಡ್ ಆಡಿಷನ್ಗೂ ಅವರು ನನಗೆ ಎಲ್ಲ ಸ್ಕ್ರಿಪ್ಟ್ ಎಲ್ಲ ಕಳ್ಸಿದ್ರು. ಸೊ ಅದನ್ನು ಕೂಡ ನಾನು ಕಳ್ಸಿದ್ದೆ. ಬಟ್ ಏನೋ ಒಂದು ಸಮ್ ರೀಸನ್ ಇಂದ ನಾನು ಆ ಸಿನಿಮಾದಲ್ಲಿ ಮಾಡಕ್ ಆಗ್ಲಿಲ್ಲ. ಅದು ತುಂಬಾನೇ ಬೇಜಾರಿದೆ. ಬಟ್ ತುಂಬಾ ಹ್ಯಾಪಿ ಫೀಲ್ ಇದೆ. ಅದು ನನ್ ನಾನ್ ಇಷ್ಟಪಡುವಂತಹ ನಮ್ಮ ಡಿ ಬಾಸ್ ಜೊತೆ ಆ, ಏನಾದ್ರೂ ಎಲ್ಲ ಒಳ್ಳೇದಾಗಿದ್ದಿದ್ರೆ ಸ್ಕ್ರೀನ್ ಶೇರ್ ಮಾಡ್ಕೊಂತಿದ್ದೆ ಅನ್ನೋ ಒಂದು ಖುಷಿಲೇ ಇದ್ದೆ. ಸೊ ಹಂಗ್ ಆ ಒಂದ್ ಖುಷಿ ಹಿಂಗ್ ಆಗೋಯ್ತು. ಲೈಕ್ ಸೆಲೆಕ್ಟ್ ಆಗಿಲ್ಲ ಅನ್ನೋದು ಒಂದು ಬೇಜಾರಿತ್ತು. ಬಟ್ ಡಿಸೆಂಬರ್ ರಿಲೀಸ್ ಆಗುತ್ತೆ ಅನ್ನೋ ಒಂದು ಖುಷಿ ಇತ್ತು. ಏನಿರ್ಬೋದು ಅದು, ಯಾರು ಮಾಡ್ಸಿರ್ಬೋದು ನನ್ನ ಕ್ಯಾರೆಕ್ಟರ್ ಅಂತ ಒಂದು ಕ್ಯೂರಿಯಾಸಿಟಿನೂ ಇತ್ತು. ಸೊ ಹಿಂಗ್ ಇವಾಗ ನೋಡಿದ್ರೆ ಈ ತರ ಎಲ್ಲ ಆಗೋಯ್ತು. ಬಟ್ ಈ ವರ್ಷದ ಒಂದು ಬೆಸ್ಟ್ ಮೆಮೊರಿ ನನಗೆ ಆ ಸಿನಿಮಾದಲ್ಲಿ ನಾನು ಆ ಒಂದು ಕ್ಯಾರೆಕ್ಟರ್ಗೆ ಆಡಿಷನ್ ಕೊಟ್ಟಿದ್ದೆ. I am very happy because ನನ್ನ ಫೋಟೋಸ್ ಅಲ್ಲಿ ತನಕ ರೀಚ್ ಆಯ್ತಲ್ಲ, ಅವ್ರ ಮೈಂಡ್ಗೆ ಓಕೆ ಈ ಹುಡುಗಿನ ಇವ್ರ ಜೊತೆ ಮಾಡ್ಸಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಡೀ ಸ್ಕ್ರಿಪ್ಟ್ನ ನನಗೆ ಆ ಒಂದು ಕ್ಯಾರೆಕ್ಟರ್ ಸ್ಕ್ರಿಪ್ಟ್ನ ಕಳ್ಸಿದ್ದು ವಾವ್ ಅನ್ನೋ ಫೀಲ್ ಆಯ್ತು. ಸೊ ಯಾ, let see, ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಅವಕಾಶಗಳು ನನಗೂ ಸಿಗ್ಬೋದು. ಹಾಗೆ ಆಮ್, ಎಲ್ಲರ ಮನೇಲೂ ಮಾತಾಡೋ ತರ ನಾನು ಒಳ್ಳೆ ಕಲಾವಿದೆ ಆಗಿ ಆ, ಕಾಣಿಸ್ಕೋತೀನಿ ಅನ್ನೋ ಒಂದು ನಂಬಿಕೆ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಸಹಕಾರ ತುಂಬಾನೇ ಬೇಕು. ಅಂಡ್ ನಮ್ ಜನ ಟ್ಯಾಲೆಂಟ್ ಇರೋರ್ಗೆ ಮತ್ತೆ ಒಳ್ಳೆ ಆಮ್, ಆ, ಏನಂತಾರೆ ನಟನೆ ಬಗ್ಗೆ ಆ, ತುಂಬಾ ಆಸಕ್ತಿ ಇರೋರ್ಗೆ, ಅದೇ ಒಂದು ಇಂಟ್ರೆಸ್ಟ್ ಅಲ್ಲಿ ಹೋಗ್ತಿರೋರ್ಗೆ ಯಾವತ್ತೂ ಕೈ ಬಿಟ್ಟಿಲ್ಲ. ಸೊ ಹಾಗಾಗಿ ಆ, ನನ್ನನ್ನು ನೀವ್ ಯಾರು ಬಿಡಲ್ಲ, ಕೈ ಬಿಡಲ್ಲ ಅನ್ಕೊಂಡಿದೀನಿ. Let's see, ನೋಡೋಣ ಮುಂದೆ ಏನಾಗುತ್ತೆ.